Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಶ್ರೀ ಮಹೇಶ್ವರಮ್ಮ ನಾಟಕ ಮಂಡಳಿ ಕಲಾವಿದರಿಂದ ಸುಮಾರು ವರ್ಷದಿಂದ ನಮ್ಮ ಜಾತ್ರೆಗೆ ಬರುವ ಭಕ್ತಾದಿಗಳಿಗೋಸ್ಕರ ಪೌರಾಣಿಕ ನಾಟಕವನ್ನು ಏರ್ಪಡಿಸ್ತಾ ಇದ್ವಿ. ಇದರಿಂದ ಇಲ್ಲೂ ನಡೀತಾ ಇದೆ, ಸಂಜೆಘಟ್ಟಲ್ಲೂ ನಡೀತಾ ಇದೆ. ಎಲ್ಲ ನಮ್ಮ AVANI ಕಲಾವಿದರು. ನಾಳೆ ಕೂಡ ನಮ್ಮ AVANI ಯುವಕರ ಕಲಾವಿದರಿಂದ ಡ್ರಾಮಾ ಇದೆ. ಎಲ್ಲರೂ ಭಕ್ತಾದಿಗಳು, ನಮ್ಮ AVANI ಬಂದಿರೋ ಭಕ್ತಾದಿಗಳು ಎಲ್ಲರೂ ಮನದಿಂದ ಅನುಭವಿಸ್ತಾ ಸಂತೋಷವಾಗಿ ಮರಳಿ ನಿಮ್ಮೂರಿಗೆ ಹೋಗ್ಬೇಕು ಅಂತ ಕೋರುತ್ತಾ ಎಲ್ಲ ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಈ ಸ್ನೇಹಿತರಾದ ಮಂಡಿಗಾಲ್ ವೆಂಕಟಾಚಲಪತಿ ಮತ್ತು MULBAGAL PLD ಬ್ಯಾಂಕ್ನ ಮಂಡಿಗಾಲ್ ಮಂಜುನಾಥ್ ಗೌಡರು ಈ ವೇದಿಕೆಗೆ ಅವರು ಧನಸಹಾಯ ಮಾಡುತ್ತಾರೆ. ಇದು ಕಲಾವಿದರನ್ನ ಪ್ರೋತ್ಸಾಹಕ್ಕೆ ಎಲ್ಲ ದಾನಿಗಳು ಬೇಕು. ದಾನಿಗಳಿಲ್ಲ ಅಂದ್ರೆ ನಮ್ಮ ಜಾತ್ರೆಯಲ್ಲಿ ಇಷ್ಟು ಮಾಡೋಕ್ಕಾಗಲ್ಲ. ಬಾರಿಗೆ ನಮ್ಮ ಪಕ್ಕದ ಗ್ರಾಮದ ರಾಮಕೃಷ್ಣ ಕಲಾಯಿ ಮುನಿಯಪ್ಪ ಮಕ್ಕಳು ನಮ್ಮ AVANI ಜಾತ್ರೆಗೆ ರಥೋತ್ಸವ ಹೂವಿನಾರ ಹಾಕ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಮತ್ತೆ ಎಲ್ಲ ಮಹತ್ವದ ಹೂವಿನ ಅಲಂಕಾರ ಇರ್ಬೋದು. ಕಡಪದಿಂದ 100 ಜನ ವಾದಗಾಷ್ಟಿ ಬರುತ್ತದೆ. ನಾಳೆ ರಥ ಇಳಿದಿಂದ ಎಂಡಿಂಗ್ವರೆಗೂ 100 ಜನ ಕಡಪದಿಂದ ತಮ್ಮದೇ ವಾದಿಗಳು ಬಂದಿರ್ತಾರೆ. ಮತ್ತೆ ಕಡಗ ದಿವಸ ಲಾಸ್ಟ್ಗೆ ಎಲ್ರಿಗೂ ಅನುದಾನವನ್ನು ಎಲ್ಲ ಇಲಾಖೆಯವ್ರಿಗಾಗ್ಬೋದು, ನಮ್ಮ AVANI ಗ್ರಾಮದ ಸ್ನೇಹಿತರಿಗಾಗ್ಬೋದು, ಪಕ್ಕದ ಎಲ್ರಿಗೂ ಅವಧಾನ ಕೂಟವನ್ನು ಏರ್ಪಡಿಸೋದು. ಚಿತ್ತೇರಿ ರಾಮಕೃಷ್ಣ ಅವರಿಗೆ ಈ ವೇದಿಕೆ ಮುಖಾಂತರ ಶುಭಾಶಯವನ್ನು ಕೊಡ್ತಾ ಇದ್ದೀನಿ. ಅವ್ರನ್ನ ಶುಭಾಶಯ ಕೊಡ್ತಾ ಇದ್ದೀನಿ. ಇಲ್ಲಿ ಬಾಣ. ದೇವರಸು ಕಾಲೇಜಿನ ಚಾಲಕರು ನಮ್ಮ AVANI ಗ್ರಾಮದ ಸಿಂಸಾಮರ ರಾಮಪ್ಪನವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀನಿ. ನಮ್ಮ ಗ್ರಾಮದ ಈ ಗ್ರಾಮ ರಮೇಶ್ ಅವರಿಗೆ ಮಾಲಾರ್ಪಣೆ ಕೊಡ್ತಾ ಇದ್ದೀನಿ. ಡ್ರಾಮಾ ಮಾಡಬೇಕಾದ್ರೆ ಡ್ರಾಮಾ ಹಿರಿಯರು ನಮ್ಮ ಆಂಜನೇಯವರು ಬಂದಿದ್ದಾರೆ, ಗುರುಗಳು, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಸ್ನೇಹಿತರಾದ ಬನಹಳ್ಳಿ ಗ್ರಾಮದ ಕೊತ್ತಮಂಗಲ VSSN ಮಾಜಿ ಅಧ್ಯಕ್ಷರಾದ ಗಗ್ಗಪ್ಪ ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ.
ಇದೇ ಗ್ರಾಮದ bjp ಯುವ ಮೋರ್ಚಾ ಅಧ್ಯಕ್ಷರಾದ ಸರ್ವಣ್ಣವರು ಬಂದಿದ್ದಾರೆ, ಅವ್ರಿಗೂ ಶುಭ ಕೋರ್ಕೊಡ್ತಾ ಇದ್ದೀನಿ. ಇದೇ ಗ್ರಾಮದ ಸಮಾಜ ಸೇವಕರು, ಹಿರಿಯ ಮುಖಂಡರು, ಕೊತ್ತೂರು ಮಂಜಣ್ಣ ಅಭಿಮಾನಿ ಬಳಗದ ಮುಖಂಡರಾದ ಪಿ ಆಂಜಪ್ಪನವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ. ಮತ್ತೆ ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕು bjp ಮಾಜಿ ಅಧ್ಯಕ್ಷರು ಪ್ರಕಾಶ್ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಸ್ನೇಹಿತರಾದ ಮಾದನಹಳ್ಳಿ ವಕೀಲರಾದ ಜಯಣ್ಣವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ. ಇದೇ ನಮ್ಮ ಕಲಾವಿದರಾದ ಬುಲೆಟ್ ನಾಗರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಶುಭಾಶಯ ಕೊಡ್ತಾ ಇದ್ದೀವಿ. ಅವ್ರ ಮಗ ತೀರೋಗಿದ್ದಾರೆ, ಅವರ ಜ್ಞಾಪಕಾರ್ಥವಾಗಿ ಈ ರಂಗವೇದಿಕೆಯ ಮಗ ಬಂದಿದ್ದಾರೆ, ಅವ್ರಿಗೂ ನಾವು ಮಾಲಾರ್ಪಣೆ ಕೊಡಿಸಿ ಬಸವ ಶಿಖರಾವ್ ಟೀಚರ್. ಕಲಾವಿದರಾದ ಕಲ್ಯಾಣ್ ಕುಮಾರ್ ಬಂದಿದ್ದಾರೆ, ಅವ್ರಿಗೂ ನಾವು ಸ್ವಾಗತ ಕೊಡ್ತಾ ಇದ್ದೀವಿ. ನಮ್ಮ ಮಿತ್ರರಾದ ಶ್ರೀ ವೆಂಕಟೇಶ್ವರ ಆರ್ಥೋ ಹಾಸ್ಪಿಟಲ್ ಮಾಲೀಕರಾದ ಡಾಕ್ಟರ್ ನವೀನ್ ಅವರಿದ್ದಾರೆ. ಈ ನಮ್ಮ ಜಾತ್ರೆಗೆ ಏನ್ ಬೇಕಾದ್ರೂ ಅವರ ದಾನಿಗಳಾಗಿರ್ತಾರೆ. ವಿಶೇಷವಾಗಿ ಈ ಪ್ರತಿ ವರ್ಷ ಕೂಡ ಈ ರಂಗ ಸಂಚಿಕೆ ಕೂಡ ಅವ್ರದ್ದು ಒಂದು ಪಾತ್ರ ಇದೆ. ವಿಶೇಷವಾಗಿ ಡಾಕ್ಟರ್ ಎಲ್ಲದಕ್ಕೂ ಆಗಲಿ, ಗಣೇಶನ ಹಬ್ಬ ಆಗ್ಬೋದು, ಊರಲ್ಲಿ ಏನೇ ಕಾರ್ಯಕ್ರಮ ಆಗಲಿ, ಎಲ್ಲದಕ್ಕೂ ನಮ್ಮ ನವೀನ್ ಡಾಕ್ಟ್ರು ಕೋಆಪರೇಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ವಿಶೇಷವಾಗಿ ಎಲ್ಲ ಕಲಾವಿದರಿಂದ ಸನ್ಮಾನ ಮಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ನಿಮಿಷಕ್ಕೆ ಇದೆ, ಒಂದು 5 ನಿಮಿಷ ಮುಗಿಂచేస్తాం ದಯಪೇಟಿ. ಮತ್ತೆ ನಮ್ಮ ಸ್ನೇಹಿತರಾದ ಡೈನಾಮಿಕ್ ಲೀಡರ್ ಅಂದ್ರೆ ಅವ್ರು ಮಾತಾಡಿದಾಗ ನಮ್ಮ ತಾಲೂಕಲ್ಲಿ ನಮ್ಮ ಯುವಕರಲ್ಲಿ ಯಾರು ಮಾತಾಡೋಕ್ಕಾಗಲ್ಲ ಸ್ಟೇಜಲ್ಲಿ. ಗ್ರಾಮ ಪಂಚಾಯತಿ congress ಹಿರಿಯ ಮುಖಂಡರಾದ ನಮ್ಮ ಸ್ನೇಹಿತರಾದ ಮಂಡಿಕಲ್ ವೆಂಕಟಾಚಲಪತಿ ಅವರಿಗೆ ಸನ್ಮಾನ ಮಾಡಬೇಕು.
ವಿಶೇಷವಾಗಿ ನಮ್ಮ ಯುವಕರಲ್ಲಿ ಉತ್ಸಾಹ ಕೊಟ್ಟು ರಾಜಕಾರಣ ನಿರೂಪಣೆ ಮಾಡಿದ್ದು ನಮ್ಮ MS Manjunath. ಮೊನ್ನೆ ತಾನೇ ಒಂದು ತಿಂಗಳಿಂದಾನೆ Mulbagal PLD bank election ನಡೀತು. ನಮ್ಮ ಯುವಕರಿಂದ MS Manjunath contest ಮಾಡಿದ್ರು. ಅತಿ ಲೀಡಲ್ಲಿ Mulbagal ತಾಲೂಕು PLD bank ಅತಿ ಲೀಡಲ್ಲಿ ಪ್ರತಿಸ್ಪರ್ಧಿಗಳು ಇಲ್ದಿರ ಎಲೆಕ್ಷನ್ ಅಲ್ಲಿ ಗೆದ್ದು PLD bank ಉಪಾಧ್ಯಕ್ಷ ಆದ MS Manjunath ಗೌಡರಿಗೆ ಈ ಮೂಲಕ ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತೆ ನಮ್ಮ ಹಿರಿಯ ಕಲಾವಿದರಾದ AVANI ಗ್ರಾಮದ ಡ್ರೈವರ್ ಶಂಕರಪ್ಪರ ಮಗ ಅವರು, ಡ್ರೈವರ್ ಶಂಕರಪ್ಪ ತೀರೋದ್ರು, ಅವ್ರ ಮಗ BMT ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ರು. ನಮ್ಮ
ಬಂದ ಎಲ್ಲ ಅತಿಥಿಗಳನ್ನ, ಎಲ್ಲ ಸ್ನೇಹಿತರಿಗೆ ಸ್ವಾಗತ ಬಯಸಿದಂಥ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಮುಖ ರೂವಾರಿಗಳು ಆಗಿರ್ತಕ್ಕಂಥ AVANI ಗ್ರಾಮ ಪಂಚಾಯಿತಿಯ ಸೋಲಿಲ್ಲದ ಸರ್ದಾರರಾಗಿ ಸದಸ್ಯರಾಗಿ ಆಯ್ಕೆಯಾಗಿ ಬರ್ತಾ ಇರ್ತಕ್ಕಂಥ ನಮ್ಮ AVANI ವಿಜಯಕುಮಾರ್ ಅವ್ರಿಗೂ ಸಹ ಎಲ್ಲ ಗ್ರಾಮಸ್ಥರ, ಸ್ನೇಹಿತರ ಹಾಗೂ ಎಲ್ಲ ಕಲಾವಿದರ, ಎಲ್ಲ ವೀಕ್ಷಕರ ಪರವಾಗಿ ಅವರಿಗೆ ಸನ್ಮಾನ ಮಾಡಿ ಅವ್ರನ್ನ ಸ್ವಾಗತಿಸ್ತಾ ಇದ್ದೀವಿ. ಸ್ನೇಹಿತರೆ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ತಾವು ಬಂದಿರತಕ್ಕಂಥದ್ದು ನಮ್ಮ ಭಾಷಣ ನೋಡಕ್ಕಲ್ಲ ಅಂತ ನಮಗೂ ಗೊತ್ತಿದೆ. ಆದ್ರೆ ನನ್ನ ಸ್ನೇಹಿತರಾದಂಥ ಈ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳಾದಂಥ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ AVANI ವಿಜಯಕುಮಾರ್ ಅವರು ಮತ್ತು ಡಾಕ್ಟರ್ ನವೀನ್ ರವರು, ಆರ್ಥೋಪೆಡಿಕ್ ಸರ್ಜನ್ ಅವರು, ಹಾಗೂ ಈ ಗ್ರಾಮದ ಹಿರಿಯರಾದಂಥ ಸೀನಣ್ಣವರು, ಸುಬ್ರಿ ಅವರು, ಹನುಮಂತಣ್ಣ, ರಮೇಶಣ್ಣ, ರಾಘವೇಂದ್ರ ಇವರೆಲ್ಲರ ಕೋರಿಕೆ ಮೇರೆಗೆ ನಾವು ಅನಿವಾರ್ಯವಾಗಿ ವೇದಿಕೆಗೆ ಬಂದು ತಮ್ಮ ಮುಂದ್ಗಡೆ ನಾಲ್ಕು ಮಾತನ್ನ ಮಾತಾಡಲೇಬೇಕಾಗಿ ಬಂದಿದೆ. ಎಲ್ಲ ಬಂಧುಗಳೇ, ಈಗ ಕಲಿಯುಗ ಹುಟ್ಟಿ 21 ಶತಮಾನಗಳು ಮುಗೀತಾ ಇದೆ. ಈ ಕಾಲದಲ್ಲೂ ಸಹ ಯಾರೇ ನೋಡ್ಲಿ ಮೊಬೈಲ್ ಎತ್ಕೊಂಡು ಗೇಮ್ ಆಡ್ತಕ್ಕಂಥದ್ದು, ರಿಕಾರ್ಡ್ ಡ್ಯಾನ್ಸು, ఆర్కెస్ట్రాలు, పుష్ప సినిమాలంతా కిసక్కమని ఫోటోలు తీసుకునే కాలంలో కూడా ఈ ఒక త్రేతాయుగంలో నడిచినట్ల కాలము, రెండో అయోధ్య అని పేరు వచ్చిండే అట్లా AVANI గ్రామంలో ఆ త్రేతాయుగంలోనే AVANI ఎంతో పుణ్యక్షేత్రం అయింటే కూడాను ఆ తర్వాత వచ్చిన ద్వాపరయుగం ఉంది ఈ రాజసూయ యాగం, ఆ నాటకాన్ని ఇక్కడ మీ అందరి కోసము ప్రదర్శన చేస్తా ఉండేది చాలా సంతోషకరమైనట్ల విచారము. ఇలాంటివి ఇప్పటికి కూడా ఉండేదాన్ని ఇంకానే ఇప్పటికి కూడా కాలకాలానికి వాన వర్షము వచ్చి మనమంతా పంట పైరు చేసే సల్లగా ఉండే అట్లా అవకాశాలు ఉన్నాయి. ఈ రాజసూయ యాగం అంటే మనకంతగా తెలీదు. ఇది కృతయుగం నుంచి పట్టి ప్రతి యుగంలో రాజసూయ యాగాన్ని ఎవరు బలిష్టంగా, ಯಾರು ಬಲಿಷ್ಠ ರಾಜರಾಗಿರ್ತಾರೋ ಅವರು ಅಕ್ಕಪಕ್ಕ ನಾಲ್ಕು ದಿಕ್ಕುಗಳಲ್ಲಿರ್ತಕ್ಕಂಥ ಇತರೆ ರಾಜರಿಗೆ ನೀಡ್ತಕ್ಕಂಥ ಒಂದು ನೋಟಿಸ್ ಆಗಿರತ್ತೆ. ಆ ದಿಕ್ಸೂಚಿ ಏನಿರತ್ತೆ ಅಂದ್ರೆ, ರಾಜಸೂಯ ಯಾಗಕ್ಕೆ ಒಬ್ಬ ಬಲಿಷ್ಠ ರಾಜ ರಾಜಸೂಯ ಯಾಗವನ್ನ ಪ್ರಾರಂಭ ಮಾಡಿದ್ದಾರೆ ಅಂದ್ರೆ ಅಕ್ಕಪಕ್ಕ ಇರ್ತಕ್ಕಂಥ ಪ್ರತಿ ರಾಜರು ಸಹ ಅವ್ರಿಗೆ ಬಂದು ಅವ್ರಿಗೆ ತಲೆಬಾಗಿ ತಮ್ಮ ರಾಜ್ಯವನ್ನ ಅವ್ರಿಗೆ ಅರ್ಪಿಸಿ ಅವ್ರಿಗೆ ಶರಣಾಗ್ಬೇಕು ಅಂತ ಅರ್ಥ. ಈ ಯಾಗವನ್ನ ಕೊನೆಯದಾಗಿ ಮಾಡಿದಂತ ರಾಜ ಅಂದ್ರೆ ಅವರು ಯುಧಿಷ್ಠಿರರು. ಏನ್ ನಾವೀಗ ಧರ್ಮರಾಜ ಅಂತ ಹೇಳ್ತೀವಿ, ಅವರು ಆ ಧರ್ಮರಾಜ ಮಾಡಿದಂತ ಯಾಗದ ಒಂದು ಪ್ರತಿರೂಪವಾಗಿ ಇವತ್ತಿನ ದಿವಸ AVANI ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರೆ ಪ್ರಯುಕ್ತ ಇಲ್ಲಿ ಹಮ್ಮಿಕೊಂಡಿದ್ದೀರಿ. ಇಂಥ ಕಾರ್ಯಕ್ರಮಗಳು ಮತ್ತಷ್ಟು ಯಶಸ್ವಿಯಾಗಿ ನಡೀಬೇಕು. ಪಾರಂಪರಿಕವಾಗಿ ನಡ್ಕೊಂಡು ಬಂದಿರತಕ್ಕಂಥ ನಮ್ಮ ಸಂಸ್ಕೃತಿ, ಅದು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಯಾವುದೇ ಇರ್ಬೋದು, ಆ ಸಂಸ್ಕೃತಿಯನ್ನ ಸಾರ್ತಕ್ಕಂಥ ಕೆಲಸ ಈ AVANI ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕ ಗ್ರಾಮಸ್ಥರು ಇಂದಿಗೂ ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ಸಾಷ್ಟಾಂಗ ಧನ್ಯವಾದಗಳನ್ನು ಹೇಳಬೇಕು ಅಂತಲೂ ಸಹ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ನಾನು ಇನ್ನು ಹೆಚ್ಚು ಮಾತಾಡ್ಲಿಕ್ಕೆ ಬಯಸೋದಿಲ್ಲ. ಕಾರಣ ತಾವೆಲ್ಲ ಬಂದಿರೋದು ಆ ಯುಧಿಷ್ಠಿರನ ರಾಜಸೂಯ ಯಾಗ ನೋಡಕ್ಕೆ. ಆದ್ರಿಂದ ಆದಷ್ಟು ಬೇಗ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ದೇವರು ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಈ 2025ರ ವರ್ಷ ಸಹ ಎಲ್ಲ ಮಳೆ ಬಳೆ ಎಲ್ಲಾನು ಎಲ್ಲಾ ಜನರಿಗೂ ಆಯುಸ್ ಆರೋಗ್ಯ ನೀಡಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹರಿ ಓಂ. ಈಗ ನಮ್ಮ ಭಾಷಣಗಳು ಕೇಳೋ ಅಂತ ಒಂದು ಪೇಷನ್ಸ್ ನಿಮ್ಮಲ್ಲಿ ಇಲ್ಲ ಅಂತ ನಮ್ಗೆ ಅರ್ಥ ಆಯ್ತು. ಆದ್ರೂ ಕೂಡ ವೇದಿಕೆಯಲ್ಲಿ ಒತ್ತಾಯದ ಮೇರೆಗೆ ನಾನು ನಾಲ್ಕು ಮಾತುಗಳನ್ನು ಮಾತಾಡಬೇಕು ಅಂತ ಹಿರಿಯರ ಒಂದು ಮಾರ್ಗದರ್ಶನ, ಅದರಂತೆ ಪೂಜನೀಯ ಗುರುಗಳಾಗಿರ್ತಕ್ಕಂಥ ಬನಹಳ್ಳಿ ವೆಂಕಟೇಶಣ್ಣವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಅತಿ ಪವಿತ್ರವಾದಂತಹ ಪುಣ್ಯಭೂಮಿ, ಯಜ್ಞಭೂಮಿ, ಯಾಗಭೂಮಿ, ತ್ಯಾಗಭೂಮಿ. ನಿಜವಾಗ್ಲೂ ಕೂಡ ಇಂಥ ಪುಣ್ಯಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಈ ಭಾಗದ ಸಮಸ್ತ ತಾಲೂಕು ಅಂದರೆ ಎಲ್ಲ ಜನರಿಗೂ ಸೆಲ್ತಕ್ಕಂಥದ್ದು ಇದು. ನಿಜವಾಗ್ಲೂ ನಾವೆಲ್ಲ ಕೂಡ ತುಂಬಾ ಪುಣ್ಯವಂತರು. ಇಂಥ ಒಂದು ಕಾಲಘಟ್ಟದಲ್ಲಿ ಲವಾಕುಶ ಜನ್ಮ ಕೊಟ್ಟಂತ ಈ ಆವಣಿಯಲ್ಲಿ ಶ್ರೀ ವಾಲ್ಮೀಕಿ ಆಶ್ರಮ, ಶ್ರೀ ಆದಿಜಾಂಬವ ನೆಲೆಸಿರ್ತಕ್ಕಂಥ ಈ ಪುಣ್ಯಭೂಮಿಯಲ್ಲಿ ನಿಜವಾಗಲೂ ಕೂಡ ನಾವು ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ಸಮಸ್ತ ಈ ತಾಲೂಕು ಮತ್ತು ಆಂಧ್ರ, ಕರ್ನಾಟಕ, ತಮಿಳುನಾಡು ಎಲ್ಲ ಪ್ರಾಂತಗಳಿಂದಲೂ ಕೂಡ ಅನೇಕ ಭಕ್ತರು ನಾಳೆ ರಥೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ರಥೋತ್ಸವ ಯಾವುದೇ ಅಡ್ಡ ಆತಂಕ ಇಲ್ದಿರ, ಯಾವುದೇ ತೊಂದರೆಗಳಿಲ್ದಿರ ಶಾಂತಿಯುತವಾಗಿ ನಡೆಯಬೇಕಾಗ್ತದೆ. ಇಂಥ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡುವಂತ ಭಾಗ್ಯ ಈ ಭಾಗದ ಎಲ್ಲಾ ಸಮಸ್ತ ಪ್ರಜೆಗಳದು, ಭಕ್ತಾದಿರದು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ವಿಶೇಷವಾಗಿ ನಾಳೆನೂ ಕೂಡ ಡ್ರಾಮಾ ಇದೆ, ಇನ್ನೊಂದು ಡ್ರಾಮಾ ಸಂತೆಗೇಟಲ್ಲಿ ಈಗ ನಡೀತಾ ಇದೆ. ಇಂಥ ಒಂದು ಕಾರ್ಯಕ್ರಮಗಳನ್ನ ಈ AVANI ಭಾಗದಲ್ಲಿ ಕಲಾವಿದರು, ತುಂಬಾ ಶ್ರೇಷ್ಠ ಕಲಾವಿದರು, ಇವರು ಇಡೀ ರಾಜ್ಯದಲ್ಲೇ ಅತಿ ಹೆಸರು ಕೀರ್ತಿ ಮಾಡಿರ್ತಕ್ಕಂಥವ್ರು. ಇಲ್ಲಿ ಗುರುಗಳು ಕೂಡ ಅಷ್ಟೇ ಹೆಸರು ಕೀರ್ತಿ ಮಾಡಿದ್ದಾರೆ ಅಂತ ಹೇಳ್ತಾ, ನಿಜವಾಗಲೂ ಕೂಡ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ವೈಭವವಾಗಿ ಮೂಡಿ ಬರ್ಲಿಕ್ಕೆ ಕಾರಣಕರ್ತರು ಸನ್ಮಾನ್ಯ ಶ್ರೀಯುತ ನಿಮ್ಮ ನಮ್ಮ ಎಲ್ಲರ ನೆಚ್ಚಿನ ಮತ್ತು ನಿಮ್ಮ ನಮ್ಮ ಎಲ್ಲರ ಪರಿಚಿತ ಡಾಕ್ಟರ್ ಆಗಿರ್ತಕ್ಕಂಥ ನವೀನ್ ರವರು ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿ ಆಗ್ಲಿಕ್ಕೆ ಕಾರಣಕರ್ತರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವಿಜಯರವರು ಕೂಡ ಈ ಕಾರ್ಯಕ್ರಮದ ಯಶಸ್ವಿಗೆ ತುಂಬಾ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ನಡೀಲಿಕ್ಕೆ ಕಾರಣಕರ್ತರಾಗಿರ್ತಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದ ಸಮಸ್ತ ಒಂದು ಯಶಸ್ವಿನ ಗುಟ್ಟು ನಿಮಗೆಲ್ರಿಗೂ ಗೊತ್ತಿದೆ. ಈ ಗ್ರಾಮದ ಎಲ್ಲಾ ಕಲಾಭಿಮಾನಿಗಳು, ಸುತ್ತಮುತ್ತಲಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಗ್ರಾಮದ ಕಲಾಭಿಮಾನಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿದ್ದೀರಿ. ವಿಶೇಷವಾಗಿ ನಮ್ಮ ಮಂಡಿಕಲ್ ಮಂಜಣ್ಣವರು, PLD bank ಉಪಾಧ್ಯಕ್ಷರು, ಅವರು ಈ ಕಾರ್ಯಕ್ರಮಕ್ಕೆ ತುಂಬಾ ಗಟ್ಟಿಯಾಗಿ ಆಶೀರ್ವಾದ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮ ಮೂಡಿ ಬರಬೇಕು ಮುಂದೆ ಜೀವಮಾನದಲ್ಲಿ. ಇಂಥ ಒಂದು ಪುರಾಣ ಪ್ರಸಿದ್ಧ ದೇವಾಲಯ ಇದು ಮುಳಬಾಗಲು, MULABAGILU, ಶತಕವಾಟಪುರಿ.
ಇದು 101 ದೇವಾಲಯಗಳಿರ್ತಕ್ಕಂಥ ಪುಣ್ಯಭೂಮಿ ಅನ್ನೋದನ್ನ ನಾವು ಮರಿಬಾರದು. ಅದರಲ್ಲಿ ವಿಶೇಷವಾಗಿ AVANI ಶ್ರೀ ರಾಮಲಿಂಗೇಶ್ವರ ಸ್ವಾಮಿ, ಈಶ್ವರ ಪಾರ್ವತಿ ದೇವಿ ನೆಲೆಸಿರ್ತಕ್ಕಂಥ ಈ ಪುಣ್ಯಭೂಮಿಯಲ್ಲಿ ಶ್ರೀ ಸೀತಾಮಾತೆ ಮತ್ತು ಶ್ರೀರಾಮಚಂದ್ರ ಪೂಜೆ ಮಾಡಿದಂತ ಲಿಂಗ ಅದೇ ಶ್ರೀರಾಮಲಿಂಗೇಶ್ವರ ಅನ್ನೋ ಒಂದು ಹೆಸರು ಕೀರ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ನಾವು ಇಂತಹ ಕಾರ್ಯಕ್ರಮಗಳನ್ನ ನೋಡುವ ಮುಖಾಂತರ, ಆಶೀರ್ವಾದ ಮಾಡುವ ಮುಖಾಂತರ ಮತ್ತು ವಿಶೇಷವಾಗಿ ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳ ರೀತಿಯಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸಬೇಕಾಗ್ತದೆ. ಎಲ್ಲ ಕಲ್ಮಶಗಳನ್ನು ಮರೆಯಬೇಕು. ಯಾವುದೇ ರಾಜಕಾರಣ, ಯಾವುದೇ ಬೇರೆ ಬೇರೆ ನಮ್ಮಲ್ಲಿ ಸಣ್ಣ ಪುಟ್ಟ ಇರಬಹುದು, ಆ ತತ್ಕಾಲಕ್ಕೆಲ್ಲ ಮರೆತು ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದ್ರಂತೆ ಬದುಕಿ ಬಾಳಿ ಈ ಕ್ಷೇತ್ರದ ಒಂದು ಹೆಸರು ಕೀರ್ತಿಯನ್ನು ಉಳಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಈ ನಾಲ್ಕು ಮಾತುಗಳು ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ಸಮಸ್ತ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ವಂದಿಸಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಭಾರತ್ ಮಾತೆ.
ಬೇಕಾಗಿ ವಿನಂತಿಸ್ಕೊಂಡು
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಕೂಡ ಅವರಿಗೆಲ್ಲ ಕೂಡ ನಮಸ್ಕರಿಸುತ್ತಾ, ಈ ದಿನ ಪ್ರತಿ ವರ್ಷದಂತೆ ನಮ್ಮನ್ನ ಈ AVANI ಜಾತ್ರೆಗೆ ನಮ್ಮನ್ನ ಕರೆದಿರ್ತಕ್ಕಂಥ ನಮ್ಮ AVANI ವಿಜಯಣ್ಣ ಆಗಿರ್ಬೋದು, ನಮ್ಮ ಡಾಕ್ಟರ್ ನವೀನ್ ಅಣ್ಣ ಆಗಿರ್ಬೋದು, ನಮ್ಮ ಸುಬ್ರಿಯಣ್ಣ ಆಗಿರ್ಬೋದು, ಇಲ್ಲಿ ಎಲ್ಲ ರಮೇಶ್ ಅಣ್ಣ ಆಗಿರ್ಬೋದು, ಎಲ್ಲರೂ ಪರಿಚಯ ಇದೆ. ಎಲ್ಲರೂ ಅನ್ಯತಾ ಭಾವಿಸ್ಬೇಡಿ, ಎಲ್ಲರೂ ಕೂಡ ಕರೀತಾರೆ. ಪ್ರತಿ ವರ್ಷ ಕೂಡ ನಮ್ಮನ್ನ ಕರೆದು ಇಷ್ಟೆಲ್ಲ ಗೌರವವಾಗಿ ಅವರೆಲ್ಲ ಕೂಡ ನಡ್ಸ್ಕೊಂಡು ಹೋಗ್ತಾರೆ. ಪ್ರತಿ ವರ್ಷ ಕೂಡ ನಾಟಕಕ್ಕೆ ನಾವು ಬರ್ತೀವಿ. ಹೋದ ವರ್ಷ ಮಾತ್ರ ಬರ್ಲಿಲ್ಲ, ಸುಮಾರು 5 ವರ್ಷದಿಂದ ಬರ್ತಾ ಇದೀವಿ ಅವ್ರು ನಡ್ಸ್ತಕ್ಕಂಥ ನಾಟಕಕ್ಕೆ. ನಮ್ಗೆ ಖುಷಿ ಆಗ್ತಕ್ಕಂಥ ವಿಚಾರ ಏನಂದ್ರೆ, ಈಗ 2025ರಲ್ಲಿ 25ರಲ್ಲಿ ಈಗಿನ ಯುವಕರು ಇಷ್ಟೊತ್ತು ಹೇಳಿದ್ರು ನಮ್ಮ ಚಲಪತಿ ಅಣ್ಣವರು, ಮೊಬೈಲು ಮತ್ತೊಂದು ಪಬ್ಬು ಬಾರು ಅನ್ನೋ ಲೆಕ್ಕಾಚಾರದಲ್ಲಿ ಇರುವಾಗ ಇಲ್ಲಿನ ಸ್ಥಳೀಯ ಪ್ರತಿಭೆಗಳೇನಿದೆ ಇವರೆಲ್ಲ ಕೂಡ ನಾವೆಲ್ಲ ಕೂಡ ಒಂದು ನಾಟಕ ಮಾಡ್ಬೇಕು ಅಂತ ಪ್ರತಿ ವರ್ಷ ಕೂಡ ನಾಟಕ ಮಾಡ್ಕೊಂಡ್ ಬರ್ತಾರೆ. ಈ ಮಹೇಶ್ವರಿ ಕೃಪಾ ನಾಟಕ ಮಂಡಳಿ ಏನಿದೆ ಇವರೆಲ್ಲ ಕೂಡ ಬಹಳ ಒಂದು ವರ್ಷದಿಂದ ಅವ್ರವ್ರ ಕೆಲಸಗಳಿಟ್ಕೊಂಡು ಕೂಡ ಇವರೆಲ್ಲ ನಾಟಕ ಆಡೋರಲ್ಲ, ಅವ್ರ ಪ್ರತಿಭೆಯನ್ನು ತೋರಿಸ್ಕೊಳ್ಳಕ್ ನಿಮ್ ಮುಂದೆ ಬರ್ತಾ ಇದ್ದಾರೆ. ಅದಕ್ಕೆ ನೀವೇ ಅಷ್ಟೊಂದು ಪೇಷನ್ಸ್ ಆಗಿ ನೀವು ಕೂಡ ಈ ನಾಟಕವನ್ನು ನೋಡ್ಕೊಂಡು ಎಲ್ಲ ಖುಷಿ ಪಡ್ತೀರಾ, ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಯಾಕಂದ್ರೆ ಎಲ್ಲ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನ ನೀವೆಲ್ಲ ಕೂಡ ಹಿಂದಿನ ದಿನಗಳಲ್ಲಿ ಕೂಡ ಎತ್ಕೊಂಡು ಈ ಆವಣಿಯಲ್ಲಿ ಪುರಾಣ ಪ್ರಸಿದ್ಧ AVANI ಒಂದು ಪ್ರಸಿದ್ಧವಾದ ಒಂದು ಸ್ಥಳ, AVANI ಜಾತ್ರೆ ಪ್ರತಿ ವರ್ಷ ಲಕ್ಷಾಂತರ ಜನ ಬರ್ತಕ್ಕಂಥ ಒಂದು ಸ್ಥಳ. ಈ ಸ್ಥಳದಲ್ಲಿ ಇಂಥ ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ತಾ ಇರ, ಅದಕ್ಕೆ ಬಹಳಷ್ಟು ಖುಷಿ ಆಗ್ತದೆ. ಅದಕ್ಕೆ ಮುಖ್ಯ ಕಾರಣಕರ್ತ ನಮ್ಮನ್ನು ಪ್ರತಿ ವರ್ಷ ಕೂಡ ಇಲ್ಲಿಗೆ ಕರ್ತಾ ಇರ್ತಕ್ಕಂಥದ್ದು ನಮ್ಮ AVANI ವಿಜಯಕುಮಾರ್ ಗ್ರಾಮ ಪಂಚಾಯತಿ ಸದಸ್ಯರು, ಅದೇ ರೀತಿ ನಮ್ಮ AVANI ಡಾಕ್ಟರ್ ಅವರು ಪ್ರತಿ ವರ್ಷ ಕೂಡ ಅವ್ರ ಮನೆ ಕರೆದು ನಮ್ಗೆಲ್ಲ ಕೂಡ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಊಟ ಪ್ರತಿ ವರ್ಷ ಕೂಡ ಅವ್ರ ಮನೆಯಲ್ಲಿ ಇಡ್ತಾರೆ. ಅವ್ರಿಗೆಲ್ಲ ಕೂಡ AVANI ರಾಮಲಿಂಗೇಶ್ವರ ಒಳ್ಳೇದ್ ಮಾಡ್ಲಿ. ಅವರೆಲ್ಲ ಕನಸುಗಳು ಏನಾದ್ರೂ ಇದ್ರೂ ಕೂಡ ಅವ್ರಿಗೆಲ್ಲ ಈಡೇರ್ಲಿ. ಅವ್ರನ್ನೆಲ್ಲ ಕೂಡ ಉತ್ತಮವಾಗಿ ನಾವೆಲ್ಲ ಕೂಡ ಅಂತ ವ್ಯಕ್ತಿಗಳನ್ನೆಲ್ಲ ಕೂಡ ನಾವೆಲ್ಲ ಕೂಡ ಪ್ರೋತ್ಸಾಹ ಮಾಡ್ಬೇಕಾಗ್ತದೆ. ಮುಂದಿನ ದಿನಗಳ ಅವಕಾಶ ಬಂದಾಗ ಅಂತ ವ್ಯಕ್ತಿಗಳಿಂದ ನಾವೆಲ್ಲ ಕೂಡ ಇರ್ಬೇಕಾಗ್ತದೆ. ಈ ವೇದಿಕೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ, ಇಲ್ಲಿ ಇರ್ತಕ್ಕಂಥ ಲೀಡರ್ ಕೂಡ ಇವತ್ತು ಪಕ್ಷಾತೀತವಾಗಿ ಅವ್ರಿಗೋಸ್ಕರ ಬಂದಿದ್ದಾರೆ. BJP ಅವರಾಗಿರ್ಬೋದು, congress ಆಗಿರ್ಬೋದು, JDS, ಎಲ್ಲಾ ಪಕ್ಷದವರು ಅವ್ರ ಹಿಂದೆ ಇದ್ದಾರೆ. ಯಾಕಂದ್ರೆ ಅವ್ರು ಒಂದು ಒಳ್ಳೆ ವ್ಯಕ್ತಿ, ಅಂತ ವ್ಯಕ್ತಿ ನಾವೆಲ್ಲ ಪ್ರೋತ್ಸಾಹ ಮಾಡ್ಬೇಕು. ಇಂಥ ನಾಟಕಗಳು ನಡ್ಸ್ಕೊಂಡು ಹೋಗ್ತಾ ಇರಲ್ಲ, ಪ್ರತಿಯೊಂದು ದೇವಸ್ಥಾನದ ವಿಚಾರದಲ್ಲಿ ಕೂಡ ಅವರೆಲ್ಲ ಮುಂದೆ ಹೆಜ್ಜೆಯಲ್ಲಿ ಇರ್ತಾರೆ. ನಮ್ಮ ವಿಜಯಣ್ಣ ಆಗಿರ್ಬೋದು, ನವೀನಣ್ಣ ಆಗಿರ್ಬೋದು, ಅಂತವರಿಂದ ನಾವಿರ್ತೀವಂತ ಈ ರಾಮಲಿಂಗೇಶ್ವರನ ದೇವಸ್ಥಾನದ ಮುಂದೆ ಹೇಳ್ತಾ, ಅದೇ ರೀತಿ ಸಮಸ್ತ ಜನತೆಗೆ ರಾಮಲಿಂಗೇಶ್ವರಿ ಜಾತ್ರಾ ಮಹೋತ್ಸವ ಶುಭಾಶಯಗಳು ಮತ್ತೊಮ್ಮೆ ತಿಳಿಸ್ತಾ, ನನಗೆ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲರೂ ಕೂಡ ನಮಸ್ಕರಿಸುತ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.